ॐ ह्रीं क्लीं श्रीं ಶಿವಾಯ ಬ್ರಹ್ಮಣೇ ನಮಃ.
ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ನಾನು ನಿಮ್ಮ ಈಶಾ. ಸರ್ವರಿಗೂ ಗುರುಪೌರ್ಣಿಮೆಯ ಶುಭಾಶಯಗಳು. ಗುರುವಿನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಗು ರು, ಗು ಎಂದರೆ ಅಂಧಕಾರ, ರು ಎಂದರೆ ಹೋಗಲಾಡಿಸುವುದು, ನಿವಾರಿಸುವುದು, ತೆಗೆದುಹಾಕುವುದು. ಗುರು ಎಂದರೆ ಅಂಧಕಾರವನ್ನು ತೆಗೆದುಹಾಕುವವರು. ನಾವು ಮನುಷ್ಯರು ಬರೀ ಪ್ರತ್ಯಕ್ಷ ಗುರುವನ್ನು ಕಾಣಲು ಹಂಬಲಿಸುತ್ತೇವೆ. ವಾಸ್ತವವಾಗಿ ಗುರುವಿಗೆ ಯಾವುದೇ ಆಕಾರ ಅಥವಾ ಲಿಂಗ ಇರುವುದಿಲ್ಲ. ಗುರು ಬೆಳಕು ಮಾತ್ರ. ಗುರು ನಮ್ಮ ಆತ್ಮಕ್ಕೆ ಬೆಳಕು ತೋರುವವರು, ಆತ್ಮದ ಜ್ಯೋತಿಯನ್ನು ಬೆಳಗಿಸುವವರು. ಈ ಆತ್ಮದ ಜ್ಯೋತಿಯಿಂದ ನಾವು ನಮ್ಮ ಬದುಕನ್ನು ಬೆಳಕು ಮಾಡಿಕೊಳ್ಳಬೇಕು. ನಾವು ಎಂದೂ ಗುರುವನ್ನು ಹುಡುಕಿಕೊಂಡು ಹೋಗಬಾರದು. ಸಮಯ ಬಂದಾಗ ಗುರುಗಳೇ ನಮ್ಮನ್ನು ಕರೆಸಿಕೊಳ್ಳುತ್ತಾರೆ. ನಾವು ಗುರುವಿನಿಂದ ಏನನ್ನೂ, ಏನನ್ನೂ ಎಂದರೆ ವಿದ್ಯೆಯನ್ನೂ ಸಹ ಅಪೇಕ್ಷಿಸಬಾರದು. ಕೇವಲ ಅವರ ಸೇವೆಯಲ್ಲಿ ನಿರತರಾಗಬೇಕು. ಅವರ ಮಾತನ್ನು ಶಿರಸಾವಹಿಸಿ ಪಾಲಿಸಬೇಕು. ಗುರುವಿಗೆ ನಮ್ಮ ಸೇವೆಯಿಂದ ತೃಪ್ತಿ ಸಿಕ್ಕಲ್ಲಿ ಗುರುಗಳು ತಾವಾಗಿಯೇ ಜ್ಞಾನವನ್ನು ನಮಗೆ ನೀಡುತ್ತಾರೆ. ಹಾಗಾಗಿ ಗುರುವನ್ನು ನಾವು ಸ್ವೀಕರಿಸುವ ಮುನ್ನ ಸಾವಿರ ಸವಾಲುಗಳು ನಮ್ಮಲ್ಲಿ ಹುಟ್ಟಬಹುದು, ಅದನ್ನು ಕೇಳಿಕೊಳ್ಳಬಹುದು. ಆದರೆ ಒಮ್ಮೆ ಗುರುವನ್ನ ನಾನು ಅಥವಾ ನಾವು ಸ್ವೀಕರಿಸಿದ ಮೇಲೆ, ಇವರೇ ನಮ್ಮ ಗುರು ಎಂದು ನಾವು ಸ್ವೀಕರಿಸಿದ ಮೇಲೆ ಯಾವುದೇ ಒಂದು ಸಂಶಯ ಗುರುವಿನ ಮೇಲೆ ಇರಬಾರದು. ಇದ್ದಲ್ಲಿ ಅದು ನಾವು ಗುರುವಿಗೆ ಮಾಡುವಂತಹ ಅವಮಾನವಾದೀತು. ಗುರುವನ್ನು ನಾವು ಬ್ರಹ್ಮ ಎನ್ನುತ್ತೇವೆ. ನಮ್ಮ ಆಧ್ಯಾತ್ಮಿಕ ಒಂದು ಪಯಣಕ್ಕೆ ಗುರುವೇ ನಮ್ಮನ್ನು ಸಿದ್ಧಪಡಿಸುತ್ತಾರೆ. ಅಲ್ಲಿಗೆ ನಾವು ಇನ್ನೊಮ್ಮೆ ಸೃಷ್ಟಿಯಾಗ್ತೇವೆ. ಆ ಒಂದು ಆಧ್ಯಾತ್ಮಿಕ ಜ್ಞಾನಾರ್ಜನೆಗೆ ಮತ್ತೆ ನಮ್ಮನ್ನ ಅವರು ತಯಾರು ಮಾಡ್ತಾರೆ. ಹಾಗಾಗಿ ಗುರುವು ಬ್ರಹ್ಮ. ಗುರುವಿನ ದಯೆಯಿಂದ ನಾವು ಆತ್ಮದ ಜ್ಞಾನದ ಬಗ್ಗೆ ತಿಳಿದುಕೊಳ್ಳಲು ಶುರು ಮಾಡ್ತೇವೆ. ಹಾಗಾಗಿ ಗುರುವನ್ನ ನಾವು ಬ್ರಹ್ಮ ಎಂದು ಹೇಳ್ತೇವೆ. ಮುಂದುವರೆದು ಗುರುವನ್ನ ನಾವು ವಿಷ್ಣು ಅಂತ ಸಹ ಹೇಳ್ತೇವೆ. ವಿಷ್ಣು ಯಾರು? ಆತ ರಕ್ಷಕ.
ಗುರುವು ನಮ್ಮನ್ನು ಪ್ರತಿಯೊಂದು ಹೆಜ್ಜೆಯಲ್ಲೂ ರಕ್ಷಕನಾಗಿ ನಮ್ಮನ್ನ ಕಾಯುತ್ತಾ ಬರುತ್ತಾನೆ. ಗುರು ನಮಗೆ ದಾರಿಯನ್ನ ತೋರಿಸ್ತಾ ಹೋಗ್ತಾರೆ. ಆ ಬೆಳಕಿನಲ್ಲಿ, ಆತ್ಮದ ಬೆಳಕಿನಲ್ಲಿ ಗುರುವು ನಮ್ಮನ್ನ ಒಬ್ಬ ಗೈಡ್ ಆಗಿ ದಾರಿ ತೋರಿಸ್ತಾ ಹೋಗ್ತಾರೆ. ಮತ್ತೆ ಏನಾದ್ರೂ ಸಮಸ್ಯೆಗಳು ಬಂದಲ್ಲಿ ಅವರು ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಹೇಗೆ ಅದನ್ನ ಎದುರಿಸ್ಬೇಕು ಅಂತ ಸಹ ಹೇಳ್ತಾರೆ. ಹಾಗಾಗಿ ಅವರು ರಕ್ಷಕರು. ಮುಂದುವರೆದು ನಾವು ಗುರುವನ್ನು ಮಹೇಶ್ವರ ಎಂದು ಸಹ ಹೇಳ್ತೇವೆ. ಹೇಗೆ? ನಮ್ಮಲ್ಲಿ ಇರತಕ್ಕಂತಹ ಅಹಂಕಾರ, ಭ್ರಮೆ ಇವೆಲ್ಲವನ್ನ ಸಂಹರಿಸುವವನೇ ಗುರು. ಹಾಗಾಗಿ ಗುರುವನ್ನ ನಾವು ಮಹೇಶ್ವರ ಎಂದು ಕರೀತೇವೆ. ನಿಸ್ವಾರ್ಥದಿಂದ ವಿದ್ಯೆಯನ್ನ ಧಾರೆ ಎರೆಯುವವನೇ ನಿಜವಾದ ಗುರು. ಹಾಗೂ ಯಾವ ಅಪೇಕ್ಷೆಯೂ ಇಲ್ಲದೆ ಗುರುವಿನ ಸೇವೆ ಮಾಡುವವನೇ ನಿಜವಾದ ಶಿಷ್ಯ. ಈಗಿನ ಕಾಲಮಾನದಲ್ಲಿ ಈ ತರಹದ ಒಂದು ಗುರು ಶಿಷ್ಯರನ್ನ ನೋಡುವುದು ತುಂಬಾ ಕಡಿಮೆ. ನಮ್ಮ ಸನಾತನ ಧರ್ಮದಲ್ಲಿ ಗುರು ಶಿಷ್ಯ ಪರಂಪರೆಗೆ ಬಹಳ ಒತ್ತು ಕೊಟ್ಟಿದ್ದಾರೆ ಹಾಗೂ ಮಹತ್ವ ಕೊಟ್ಟಿದ್ದಾರೆ. ಇನ್ನು ಹೆಚ್ಚಾಗಲಿ ನಮ್ಮ ಗುರು ಶಿಷ್ಯ ಪರಂಪರೆ ಅಂತ ಕೇಳ್ಕೊಳ್ತಾ ಹಾಗೆ ಮುಂದುವರೆದು, ಗುರು ನಮಗೆ ಒಬ್ಬ ಗೈಡಿಂಗ್ ಲೈಟ್ ಅಷ್ಟೆ. ಗುರು ನಮಗೆ ದಾರಿದೀಪ, ಗುರುನೇ ದಾರಿ ಆಗ್ಬಾರ್ದು. ಗುರು ನಮಗೆ ದಾರಿ ತೋರಿಸ್ತಾರೆ, ನಾವು ಆ ದಾರಿಯಲ್ಲಿ ನಡೆಯುವಂತಹ ಸಾಮರ್ಥ್ಯವನ್ನು ಹೊಂದಿರಬೇಕು. ಅದು ಶಿಷ್ಯರಾಗಿ ನಾವು ಮಾಡ್ಬೇಕಾಗಿರೋ ಕೆಲಸ. ಗುರು ನಮ್ ಕೈ ಹಿಡ್ಕೊಂಡ್ ಬರೋಕ್ಕಾಗಲ್ಲ, ಯಾಕಂದ್ರೆ ಗುರುವಿಗೆ ಸಾವಿರಾರು ಶಿಷ್ಯರಿರ್ತಾರೆ, ಆದ್ರೆ ನಮಗೆ ಒಬ್ರೇ ಗುರು ಇರ್ತಾರೆ. ಹಾಗಾಗಿ ಗುರುವು ತೋರಿಸಿದ ದಾರಿಯಲ್ಲಿ ನಡೆಯಬೇಕು ಅಂತಂದ್ರೆ ನಾವು ಕೂಡ ಅವರಿಗೆ ತಕ್ಕ ಶಿಷ್ಯರಾಗಿರ್ಬೇಕು. ಮೊದಲಿಗೆ ನಾವು ಗುರುವಿನ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಶಿಷ್ಯರಾಗಿ ನಾವು ಹೇಗೆ ಗುರುಗಳಿಗೆ ಸೇವೆ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಧನ್ಯವಾದಗಳು.